ತಗೊಂಡಾಗ ನೀರು ಕುಡಿತೀರಿ, ಊಟ ಮಾಡ್ತೀರಿ. ಈ ನಿರಾಹಾರ ಅಂತ ಮಾಡ್ತಾರ ಒಬ್ರು ಕೆಲವೊಬ್ರು, ಉಪವಾಸ, ನೀರನ್ನು ಕುಡಿಯಂಗಿಲ್ಲ ಇರ್ತಾರದಲ್ಲ ಅವ್ರು.
ಹಾಂ ಸರ್.
ಒಂದ್ ಮೂರ್ ದಿವಸ ಉಪವಾಸ ಮಾಡ್ತಾರ, ಅನ್ನ ಇಲ್ಲ ಏನ್ ನೀರಿಲ್ಲ ಇರ್ತಾರ. ಅದ ನೀವು ಉಸಿರು ಬಿಟ್ಟಿರ್ರಿ,
ಆಗಲ್ಲ.
ಏ ಭಾಳ ಇವ್ನು ಹುಟ್ಟಿ ಎಷ್ಟು ವರ್ಷ ಆತ್ ನೀವು ಅಮ್ಮ? ನೀವು ಎಷ್ಟು ವರ್ಷ ಆತ್ ಹುಟ್ಟಿ ನೀನು?
ನಾನು ಸರ್, ನನಗೆ ನಲ್ವತ್ತೊಂದು ಸರ್.
ಎಷ್ಟು ವಯಸ್ಸು ನಿನಗೆ? ನಲವತ್ತೊಂದು.
ಹಾಂ ಸರ್.
ಇಷ್ಟು ವರ್ಷ ಉಸಿರು ತಗೊಂಡಿ ನೀನು, ಒಂದ್ ಸ್ವಲ್ಪ ಬಿಡಲ್ಲ, ರೆಸ್ಟ್ ಕೊಡೋದಕ್ಕೆ. ಹಾ, ಒಂದ್ ಹತ್ತು ನಿಮಿಷ ರೆಸ್ಟ್ ಕೊಡ್ರಿ ಅದಕ್ಕೆ, ಉಸಿರು ತಗೊಂಡು ಬಿಟ್ಬಿಡ್ರಿ, ಏನಾಗುತ್ತೆ?
ಹಾಂ ಸರ್.
ಗೋವಿಂದ. ಹಾ ಹಾ ಮತ್ತ ಉಸಿರು ಅನ್ನೋದು ಒಂದು ಅದ್ಭುತ ಶಕ್ತಿ ಅದು.
ಇಲ್ಲ.
ಹ್ಮ್ ಉಸಿರು ಅನ್ನೋದು ಪ್ರಾಣಶಕ್ತಿ ಅಂತಾರ ಅದಕ್ಕೆ. ಏನಂತಾರ? ಪ್ರಾಣಶಕ್ತಿ ಎದಕ್ಕಂತಾರ? ನಿಮ್ಮಲ್ಲಿ ಜೀವನ ತುಂಬತಕ್ಕಂತ ಅದ್ಭುತ ಶಕ್ತಿ ಉಸಿರಿಗಿದೆ. ಹ್ಮ್ ಅಂತ ಉಸಿರು ಈ ಆಶ್ರಮದಲ್ಲಿ. ಮತ್ತೊಂದು ಇನ್ನೇನು ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿರ್ತಕ್ಕಂಥ ಎಲ್ಲ ಆಯುರ್ವೇದಿಕ ಅನುಮೂಲಿಕೆಗಳಪ್ಪ, ಸಾಕಷ್ಟು ಆಯುರ್ವೇದಿಕ ಅನುಮೂಲಿಕೆಗಳದಾವಿಲ್ಲೇ.
ಹಾಂ ಸರ್.
ಗುರುಗಳು ತಮ್ಮ ಅಮೃತದಿಂದ ಅದರಲ್ಲಿ ಮಂತ್ರ ಮಂತ್ರ ಶಕ್ತಿಯಿಂದ ಅದನ್ನು ಹಾಕ್ಯಾರ. ಸೊ ಅಲ್ಲಿಂದ ಬರ್ತಕ್ಕಂಥ ವಾಯು ಅದ್ಭುತವಾದ ಶಕ್ತಿಯುತವಾದ ಏನೋ ಔಷಧಿಯುಕ್ತ ವಾಯು ಸಿಗುತ್ತೆ ನಿಮಗೆ ಇಲ್ಲಿ. ಆ ಔಷಧಿಯುಕ್ತ ವಾಯುವನ್ನು ನೀವು ಕರೆಕ್ಟಾಗಿ ಸೇವನೆ ಮಾಡಿಕೊಂಡು ಮಾಡಿದ್ರಪ್ಪ ಅಂತಂದ್ರೆ ಇನ್ನೂ ಹೆಚ್ಚಿಂದ ನಿಮಗೆ ಅನುಕೂಲ ಆಗುತ್ತೆ. ಹ್ಮ್ ಯಾವಾಗ ನಮ್ಮಲ್ಲಿ ಪ್ರಾಣಶಕ್ತಿ ಪ್ರಾಣವಾಯು ಆ ಏನು ಕಡಿಮೆ ಆಗುತ್ತಲ್ಲ, ಅವಾಗ ಜಡ್ಡುಗಳು ಶುರುವಾಗೋದು. ನೋವು ಎದಕ್ಕೆ ಬರುತ್ತೆ? ಕಂಟಿನ್ಯೂ ಕುಂತು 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 ಕಂಟಿನ್ಯೂ ಭಾರ ಎತ್ತಿ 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 ಪ್ರಾಣವಾಯು ಕಡಿಮೆ ಆಗುತ್ತಲ್ಲಿ. ಪ್ರಾಣವಾಯು ಕಡಿಮೆ ನಿಮ್ಗೆ ಲಕ್ಷಣ ಇಲ್ಲ. ಎಷ್ಟು ಉಸಿರು ತಗೋಬೇಕು, ಹೆಂಗ್ ತಗೋಬೇಕು, ಯಾವಾಗ ತಗೋಬೇಕು, ಎಷ್ಟು ತಗೋಬೇಕು, ಏನು ಗೊತ್ತೇ ಇಲ್ಲ ನಿಮಗೆ. ಒಂದ್ ಸ್ವಲ್ಪ ಊಟ ಮಾಡೋದೈತಿ, ತಿನ್ನೋದೈತಿ, ಕೆಲಸ ಮಾಡೋದೈತಿ, ಕೂಡೋದೈತಿ, ಮಕ್ಕೊಳೋದೈತಿ, ಹೋಗೋದೈತಿ, ಇಷ್ಟ ಜೀವನ. ಹಾ, ನಿಮ್ ಬಗ್ಗೆ ನೀವು ಒಮ್ಮೆ ನೋಡ್ಕೊಂಡ್ರಿ?
ನಮ್ದು
ಹಾ, ನನ್ನ ಕಾಲ್ ಹೆಂಗೈತಿ, ಸೊಂಟ ಹೆಂಗೈತಿ, ಒಮ್ಮೆ ನಿಮ್ ಜೊತೆ ಮಾತಾಡ್ಸಿರೇನ ಅದಕ್ಕೆ?
ಈಗ ಒಮ್ಮಕ್ಳು ಬ್ಯಾನ್ ಆದಾಗನ ಕೇಳ್ಬೇಕಾಗತ್ತ ಬ್ಯಾನ್ ಆಗಿಲ್ಲ.
ಹಾ, ಅದು ಒಮ್ಮಲಿಕೆ ಅಲ್ಲಿ ಐದಾರು ವರ್ಷ ಆದ್ಮೇಲೆ ಅದಕ್ಕೆ ಕಿಮ್ಮತ್ ಕೊಡ್ಬೇಕು ಅದು.
ಹ್ಞೂ ರೀ.
ಏ ಆವಾಗ ಹೋದ್ರ ತಗೋ, ಇವಾಗ ಹೋದ್ರ ತಗೋ. ಹಾ, ಅದು ವರ್ಷಾನ್ಗಟ್ಲೆ ಹಂಗ ಇದ್ದೇ ಇರ್ತದ ಒಳಗ್ ನೋವು.
ನಮ್ದು ಐತ್ರಿ ಸರ್.
ಅದು ಯಾವಾಗ ಕುತ್ತಿಗೆಗೆ ಬಂದ್ ಬಿಡ್ಬೇಕು ನೋಡು, ಅವಾಗ ಓಡಿ ಬರ್ತದ.
ಅವಾಗ
ನಮ್ದು ಐತ್ರಿ ಸರ್, ಎಂಟು ವರ್ಷ ಆಗೈತ್ರಿ ಸ್ಕ್ಯಾನಿಂಗ್ ಮಾಡಿಸಿ.
ಹಾ ಹಾ, ಮತ್ತ ಒಂಬತ್ತು ವರ್ಷ ಆತಿಲ್ಲ ನೀವು?
ಆರು ವರ್ಷ ಸರ್ ಆಗಿ.
ಆರು ವರ್ಷ ಆತು. ಹಾ, ಆರು ವರ್ಷ ತನ ಏ ನಡೀತಿತ್ತು, ಇನ್ನ ನಡೀತು, ಜಗ್ಗತ್ತ ಗಾಡಿ ಗಾಡಿ ಜಗ್ಗತ್ತ, ಎಷ್ಟ್ ಜಗ್ಗತ್ತ ಅಷ್ಟ್ ಜಗ್ಸೋದು ಒಟ್ಟ. ಕುತ್ತಿಗೆ ಯಾವಾಗ ಬರುತ್ತ ಅವಾಗ ಓಡಿ ಬರೋದು.
ಅವಾಗ
ಹಾ, ಅವಾಗ ಓಡಿ ಬಂದು ಒಂದ್ ದಿವ್ಸ ಹಾಕಿರ್ತೀವಿ, ಇನ್ನ ಕಡಿಮೆ ಆಗಿಲ್ಲ ನೋಡ್ರಿ ಡಾಕ್ಟ್ರ, ಇನ್ನ ಇಲ್ಲಿ ಬರುತ್ ನೋಡ್ರಿ ಡಾಕ್ಟ್ರ ಅಂತ ಬಂದ್ಬಿಡುದು. ಅದ ವರ್ಷದ ಹೋತದ. ಆ ಒಂದ್ ದಿವ್ಸ ನಿಮಗ ಒಟ್ ನಾವು ನಾವು ಜಾದು ಮಾಡಿ ತೋರ್ಸ್ಬೇಕು ನಿಮಗ. ನಾವೇನ್ ದೇವ್ರನ್ನ ಜಾದು ಮಾಡಕ? ಹಾ,
ಇಲ್ಲ, ಹೆಂಗ ಅದ ಅಷ್ಟು ವರ್ಷದ ಮೊಮ್ಮಕ್ಳು ಹೆಂಗೆ ಹಂಗ.
ಅದಕ್ಕ ಹಾ ಹೆಂಗಾಗತ್ತ? ಅದಕ್ಕ ನೀವು ಅದನ್ನ ತಡದು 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 ಅಷ್ಟು ಅದ್ರಲ್ಲಿರ್ತಕ್ಕಂಥ ಏನೋ ಶಕ್ತಿ ಎಲ್ಲ ಹೀನಾಗ್ಬಿಟ್ಟಿರ್ತೈತಿ, ಹೋಗ್ಬಿಟ್ಟಿರ್ತೈತಿ. ಈಗ ನಿಮಗೆ ಸೊಂಟದ್ ಬಂದಿರ್ತೈತಿ, ಕೆಲವೊಬ್ರಿಗೆ ಮೊಣಕಾಲು ಬಂದಿರ್ತಾವು, ಕೆಲವೊಬ್ರು ಕುತ್ತಿಗೆದಿರ್ತೈತಿ, ಕೆಲವೊಬ್ರು ಕೈದಿರ್ತೈತಿ. ಆಯಾ ಆಯಾ ಪರ್ಟಿಕ್ಯುಲರ್ ಬಾಡಿದೊಳಗೆ ಆ ಶಕ್ತಿ ಕಡಿಮೆ ಆಗಿ ಆಗಿ ಅದಕ್ಕೆ ನೋವು ಬರ್ತಾವ, ಬಾವು ಬರ್ತಾವ.
ಅದಕ್ಕೆ ಈಗ ನಾವು ಆ ಒಂದು ದೇಹಕ್ಕೆ ಭಾಗದಲ್ಲಿ ಮತ್ತಷ್ಟು ಶಕ್ತಿ ಪೂರ್ಣ ತುಂಬುದು. ಹೆಂಗೆ ತುಂಬುದು ಶಕ್ತಿ? ಉಸಿರಾಟದ ಮೂಲಕವಾಗಿ. ಇಲ್ಲಿ ನಾವೇನ್ ಮಾಡ್ತೀವಿ, ನಿಮಗೆ ಸೊಂಟಕ್ಕೆ ಹಾಕಿರ್ತೀವಿ. ಶಕ್ತಿ ಯಾಕೆ ಅದು ಕ್ಷೀಣ ಆಗುತ್ತಪ್ಪ ಅಂತಂದ್ರ ಸತತ ಒತ್ತಡ ಬಿದ್ದು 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 ಎಷ್ಟು ವೇಟ್ ಮನುಷ್ಯ ತಡ್ಕೋತಾನ? ಹ್ಮ್ ಒಂದು ಗ್ಲಾಸ್ನ್ಯಾಗ ಇದನ್ನ ಹಿಡ್ಕೊಳ್ಳಿ, ಒಂದು ಅದನ್ನ ಇಟ್ಟಂಗಿ ಕೊಡಪ್ಪ, ಅದನ್ನ ಒಂದು ಇಟ್ಟಂಗಿ ಕೊಡೋದು. ಹ್ಮ್ ಇದನ್ನ ಹಿಡ್ಕೊಮ್ಮ ನೀನು, ಇಲ್ಕ ಇವ್ರು ಇವ್ರಿಗೆ ಕೊಡು, ನೀವು ಹಿಡ್ಕೋರಿ, ಹಿಡ್ಕೋರಿ, ಹಿಂಗೆ ಹಿಡ್ಕೋರಿ, ಅಷ್ಟೇ ಕೊಡ್ರಿ ಕೊಡ್ರಿ ಕೊಡ್ರಿ, ಹಿಡ್ಕೋರಿ ಹಿಡ್ಕೋ. ಈಗ ಎಷ್ಟೊತ್ತನ ಹಿಡ್ಕೋದು? ಒಂದ್ ತಾಸು ಹಿಡ್ಕೊಂತೀರ ಆರಾಮ? ಹಾ, ಒಂದ್ ತಾಸು ಹಿಡ್ಕೋರಿ, ಎರಡು
ಇಲ್ರಿ.
ಹತ್ತು ನಿಮಿಷ, ಏ ಹತ್ತು ನಿಮಿಷ ಹಂಗಿಲ್ಲ, ನೀವು ತಾಸು ಅನ್ನಕತ್ತಿ.
ತಾಸು ಹಿಡ್ಕೋತೀರನ? ಹಾ, ಏನಾಗತ್ತ?
ಇದೆಲ್ಲ ಕೈ ನೋವು ಬರ್ತೈತ್ರಿ ಅದು.
ಹಾ, ಮತ್ತ ಅಂತಾದು ನೀವು ಅದನ್ನ ನೋಡ್ ತಡ್ಕೊಂಡು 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 ನಾವು ಬರೇ ಹತ್ತು ನಿಮಿಷ ಹಿಡ್ಕೊಳಕ್ ಆಗವಲ್ತ ಅದನ್ನ.
ನಡೀತದೆ ಸರ್.
ಅಷ್ಟ ಒತ್ತಡ ನೀವು ಒಳಗ್ ತಡ್ಕೊಂಡ್ರಿ, ನೋವಿನ ಒತ್ತಡ ಸೊಂಟದಾಗ ತಡ್ಕೊಂಡಿರಿ, ಕುತ್ತಿಗೆ ತಡ್ಕೊಂಡಿರಿ, ಮೊಣಕಾಲ್ದಾಗ ತಡ್ಕೊಂಡಿರಿ, ಏನಾಗಬಾರ್ದು ಅದು. ಈಗ ನೀವು ಬರೀ ಹತ್ತು ನಿಮಿಷ ಹಿಡ್ಕೊಂಡ್ರೆ ಆಗಂಗಿಲ್ಲ ಅದು. ಹೌದು, ಸೋತ್ ಬರ್ತೈತಿಲ್ಲ. ಹಾ, ಮತ್ತೆ ಸೊ ಅದಕ್ಕೆ ಎದಕ್ಕೆ ಒತ್ತಡ ಬಿದ್ದು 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 ಏನಾಗ್ಬಿಡ್ತೈತಿ, ಅಲ್ಲಿ ಆಕಾಶ ತತ್ವ ಅನ್ನೋದು ಕಡಿಮೆ ಆಗ್ಬಿಡ್ತದೆ.
ಸೊ
ನಮ್ಮ ದೇಹ ಅನ್ನೋದು ಪಂಚಮಹಾಭೂತಗಳು ಮಾಡಿದಂಥ ಒಂದು ಅದ್ಭುತವಾದ ರಚನೆ ಅದು. ಇಡೀ ಜಗತ್ತು ಪಂಚಮಹಾಭೂತಗಳು ಕೂಡಿದೆ. ಪಂಚಮಹಾಭೂತ ಗೊತ್ತಲ್ಲ ನಿಮಗೆ? ನೀರು, ಆಕಾಶ, ವಾಯು, ಅಗ್ನಿ, ಆ ಭೂಮಿ. ಸೊ ಪ್ರತಿಯೊಂದು ಸಮ ಪ್ರಮಾಣದಲ್ಲಿ ಇರ್ಬೇಕು ದೇಹದೊಳಗೆ. ನಮ್ಮಲ್ಲಿ ಏನಾಗ್ಬಿಡುತ್ತ, ಆಕಾಶ ತತ್ವ ಮತ್ತು ವಾಯು ತತ್ವ ಕಡಿಮೆ ಆಗ್ಬಿಡ್ತೈತಿ. ಆಕಾಶ ಅಂದ್ರೆ ಜಾಗ ಇರ್ಬೇಕು, ಸ್ಪೇಸ್ ಬೇಕು. ಹ್ಮ್ ಸ್ಪೇಸ್ ಅಂದ್ರೆ ಏನು? ಜಾಗ. ಇದು ರೂಮ್ ಐತಂತ ನೀವು ಕುಂತೀರಿ ಬಿಡ್ರಿ ಸಾಕು ನಮ್ಗೆ ಕುರ್ಚಿ. ಹಾ, ಈ ರೂಮ ಇರ್ಲಿಕ್ಕಪ್ಪ ನೀವೆಲ್ಲಿ ಕೊಡ್ತಿದ್ರಿ? ಹಂಗ ಒಳಗ ಹೊಟ್ಟಿಯೊಳಗ ಜಾಗ ಐತಂತ ನೀವು ಊಟ ಮಾಡ್ತೀರಿ, ಶ್ವಾಸಕೋಶ ಜಾಗ ಐತಂತ ನೀವು ಶ್ವಾಸ ತಗೋತೀರಿ. ಹಂಗ ಎಲುಬಿನ್ಯಾಗ ಏನು ಡಿಸ್ಕ್ನ್ಯಾಗ ಜಾಗ ಐತಂತಂದು ಕುಷನ್ ಲೈಕ್ ವರ್ಕ್ ಮಾಡ್ತೈತೆ ಅದು. ಈ ಡಿಸ್ಕ್ನ್ಯಾಗ ಜಾಗನ ಇಲ್ಲ, ಆ ಎಲ್ಲ ಹೆಚ್ಚಿಗೆ ಬಿಟ್ಟಾವು, ಒತ್ತಿ ಹೆಚ್ಚಿಗೆ ಬಿಟ್ಟಾವು, ನರದ ಮೇಲೆ ಒತ್ತಡ ಐತಿ, ಶಕ್ತಿ ಹೆಂಗೆ ಹೋಗ್ಬೇಕು? ಅದು ಶಕ್ತಿ ಪಾಸ್ ಆಗಂಗೇ ಇಲ್ಲ. ನೀವು ಸ್ವಮ ಉಸಿರಾಟ ತಗೊಂಡ್ರು ಏನ್ ತಗೊಂಡ್ರು ಶಕ್ತಿ ಪಾಸ್ ಆಗಂಗಿಲ್ಲ, ಯಾಕಂದ್ರೆ ಹೆಚ್ಚಿಗೆ ಬಿಟ್ಟಿರ್ತದ. ಈಗ ನೀವು ಕುತ್ತಿಗೆ ಹೆಚ್ಚಿಗೆ ಉಸಿರು ತಗೊಂಡ್ರೆ ತಗೋತೀರೇನು?
ಆಗಲ್ಲ ಸರ್.
ಆಗಂಗಿಲ್ಲ. ಸೇಮ್ ಹಂಗ ಅಲ್ಲಿ ನಿಮ್ಮ ಒಳಗೆ ಸೊಂಟದಾಗಿರ್ತೈತಿ, ಮೊಣಕಾಲ್ದಾಗಿರ್ತೈತಿ, ಎರಡು ಮೊಣಕಾಲು ಕೂಡಿಬಿಟ್ಟಿರ್ತಾವ, ಬೆನ್ನು ಹುರಿಗಳು ಕೂಡ್ಕೊಂಡ್ಬಿಟ್ಟಿರ್ತಾವ, ಅಪಚ ಆಗ್ಬಿಟ್ಟಿರ್ತಾವ, ಜಗನೇ ಇರಂಗಿಲ್ಲ. ಈಗ ನಾವೇನ್ ಮಾಡ್ತೀವಿ, ನಿಮಗ ಅದನ್ನ ಬಿಡಿಸ್ತೀವಿ, ಹಿಗ್ಗಿಸ್ತೀವಿ. ಅವಾಗ ಏನಾಗತ್ತ, ಅಲ್ಲಿ ಜಾಗ ಬರ್ತೈತಿ, ಸ್ಪೇಸ್ ಸಿಗುತ್ತೆ ಅಲ್ಲಿ. ಅವಾಗ ನೀವು ಈ ಏನು ಶ್ವಾಸ ಉಚ್ಛ್ವಾಸ ವಾಯು ಕ್ರಿಯಾ ಅಂತ ಹೇಳ್ತೀವಿ ನಾವು, ಶ್ವಾಸ ಉಚ್ಛ್ವಾಸ ವಾಯು ಕ್ರಿಯಾ ಅಥವಾ ಪ್ರಾಣಾಪಾನ ಕ್ರಿಯಾ ಅಂತ ಹೇಳ್ತೀವಿ. ಅದಕ್ಕೆ ಏನ್ ಮಾಡೋದು, ಬರೀ ಸುಮ್ಮನೆ ಉಸಿರು ತಗೊಳ್ಳೋದು, ಉಸಿರು ತಗೊಳ್ಳೋದು ಬಿಡೋದು ಇಷ್ಟ. ಎಷ್ಟು ಮಾಡ್ಬೇಕಪ್ಪ ಅಂದ್ರೆ ದೀರ್ಘ ತಗೋಬೇಕು, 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 ಮತ್ತೆ ದೀರ್ಘ ಬಿಡ್ಬೇಕು, ಬಿಡ್ಬೇಕು, ಹೊಟ್ಟೆ ಪೂರ ಉಬ್ಬಿಸ್ಬೇಕು, ಉಬ್ಬಿಸ್ಬೇಕು, ಮತ್ತು ಪೂರ ಖಾಲಿ ಮಾಡ್ಬೇಕು. ಅವಾಗ ಪ್ರಾಣಶಕ್ತಿ ಎಲ್ಲಿ ಅದು ಬೇಕಾಗಿರ್ತೈತಲ್ಲ, ನಿಮ್ಮ ಸೊಂಟಕ್ಕಂದ್ರೆ ಸೊಂಟಕ್ಕೆ ಹೋಗುತ್ತೆ, ಮೊಣಕಾಲು ಮೊಣಕಾಲಕ್ಕೆ ಹೋಗುತ್ತೆ. ಅವಾಗ ನೀವು ಅದ್ರ ಜೊತೆ ಇನ್ನೊಂದು ಏನು ಮಾಡ್ಬೇಕಪ್ಪ ಅಂದ್ರೆ, ಅವಾಗ ಏನು ಮಾಡ್ಬೇಕು ಹೇಳಿ ತಿಳ್ಕೊರಿ, ಭಾಳ ಇಂಪಾರ್ಟೆಂಟ್ ಇದು. ಯಾಕಂದ್ರೆ ಬರೀ ಇದಿಷ್ಟ ಹಾಕಿದ್ರೆ ಸಾಕಾಗಿಲ್ಲ, ಇದನ್ನ ಮಾಡಿದ್ರೆ ನಿಮಗೆ ಇನ್ನೂ ಹೆಚ್ಚಿನ ರಿಸಲ್ಟ್ ಸಿಗುತ್ತೆ. ಅವಾಗ ಏನು ಮಾಡ್ಬೇಕು, ನೀವು ಉಸಿರು ತಗೊಂತಿರಲ್ಲ, ಆ ಉಸಿರು ಈಗ ನಿಮಗೆ ಒಂದು ಉದಾಹರಣೆಗೆ ಸೊಂಟಕ್ಕೆ ನೋವು ಐತಿ, ಆ ಉಸಿರು ಪ್ರಾಣಶಕ್ತಿ ಸೊಂಟಕ್ಕೆ ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ. ಮತ್ತು ಉಸಿರು ಬಿಡತ್ ಮುಂದೆ ಅಲ್ಲಿರ್ತಕ್ಕಂಥ ನೋವು ಮತ್ತು ಹೊರಗೆ ಬರ್ತಾ ಇದೆ, ಹೊರಗೆ ಬರ್ತಾ ಇದೆ, ಹೊರಗೆ ಬರ್ತಾ ಇದೆ, ಹೊರಗೆ ಬರ್ತಾ ಇದೆ. ಹಿಂಗೆ ನೀವು ಕಲ್ಪನೆ ಮಾಡ್ಕೋಬೇಕು.
ಹೌದು.
ಇಷ್ಟು ಮಾಡ್ರಿ, ಒಂದ ವಾರ ಕರೆಕ್ಟ್ ಮಾಡ್ರಿ, ಒಂದ ವಾರದ ನೋಡ್ರಿ ರಿಸಲ್ಟ್. ಹ್ಮ್ ಬಹಳ ಅದ್ಭುತ ಅದು. ಓಕೆ, ಸೊ ಅದಕ್ಕೆ ಇಲ್ಲಿ ಯಾರು ಬಂದಿರ್ತೀವಿ ಮಾಡ್ತೀವಿ ಮಾಡ್ತೀವಿ, ಹೊರಗೆ ನೀವು ಬೇಕಾದಷ್ಟು ಮಾತಾಡ್ಕೊಂತೀರಿ. ಇಲ್ಲಿ ಬಂದಾಗ ಶಾಂತ ರೀತಿಯಿಂದ ನಾವೇನು ಹೇಳ್ತೀವಲ್ಲ ಅದನ್ನ ಕರೆಕ್ಟಾಗಿ ಫಾಲೋ ಮಾಡ್ಬೇಕು. ಇದು ಭಾಳ ಇಂಪಾರ್ಟೆಂಟ್. ಓಕೆ, ಸೊ ಪದೇ ಪದೇ ಅದನ್ನ ಇದನ್ನ ಉಪಾಧ್ಯಾಯ ಹಾ ಉಪಾಧ್ಯಾಯ ಮಾತಾಡಿದ್ರೆ ನಿಮ್ದ ಲಾಸ್.
ಹೌದು, ಈಗ ಬರೀ ಇದು ಮಾಡ್ಕೊಂಡು ಮಾತಾಡಿದ್ವಿ.
ಇಲ್ಲಿ ನೀವು ಎದಕ್ಕೆ ಬಂದಿರಿ? ಟ್ರೀಟ್ಮೆಂಟ್ ಚಿಕಿತ್ಸೆ ತೊಗೊಳಕ್ ಬಂದಿರಿ. ಆ ಚಿಕಿತ್ಸೆ ಪರಿಪೂರ್ಣವಾಗಿ ಸಿಗ್ಬೇಕು ನಿಮ್ಗೆ, ಹೌದಲ್ಲ? ಸೊ ಆ ಪರಿಪೂರ್ಣ ಸಿಗ್ಬೇಕಪ್ಪ ಅಂದ್ರೆ ಹೇಳ್ದಂಗೆ ಕರೆಕ್ಟಾಗಿ ಫಾಲೋ ಮಾಡ್ಬೇಕು. ಹ್ಮ್ ಯಾಕಂದ್ರೆ ಇದು ವರ್ಷಾನುಗಟ್ಟಲೆ ಇದು ಜಡ್ಡವನ್ನ ಹತ್ತು ದಿವಸ ಆಗುತ್ತಂದ್ರೆ ನಾನು ಮೂರ್ಗೆ ಹಾಕಿ, ನೀವು ಮೂರ್ಗೆ ಹಾಕಿರಿ. ನಾವು ಅದಕ್ಕೆ ಎಷ್ಟು ಹೇಳಿ ಸಿಟ್ಟಿಂಗ್ ಹೇಳ್ತೀವಿ, ಕೆಲವೊಬ್ರಿಗೆ ಮೂರು ಸಿಟ್ಟಿಂಗ್ ಹೇಳ್ತೀವಿ, ಕೆಲವೊಬ್ರಿಗೆ ಐದು ಸಿಟ್ಟಿಂಗ್ ಹೇಳ್ತೀವಿ. ಎದಕ್ಕೆ ಹೇಳ್ತೀವಿ?
ಹೌದು.
ಅಷ್ಟು ವರ್ಷದ ಜಡ್ಡು ಹೋಗ್ಬೇಕಲ್ಲ ಅದು, ಮತ್ತೆ ಪರ ಪುನಃ ಬರಬಾರ್ದು ನಿಮಗೆ.
ಹೌದು.
ಪುನಃ ಪುನಃ ಬರ್ಲಾರ್ದಂಗೆ ಏನು ನಾವು ಕೊಡ್ತೀವಿ ಅದಕ್ಕೆ ನಿಜವಾದ ಚಿಕಿತ್ಸೆ ಅಂತ ಹೇಳ್ತೀವಿ. ಹ್ಮ್ ಈಗ ನಾವು ಚಿಕಿತ್ಸೆ ಕೊಟ್ಟು ಮತ್ತೆ ಹೊಳ್ಳಿ ಬಂತಪ್ಪ ಅಂದ್ರೆ ಮತ್ತೆ ಉಪಯೋಗ ಏನಾಯ್ತು ಚಿಕಿತ್ಸೆ ಕೊಟ್ಟಿದ್ದು? ಹೊಳ್ಳಿ ಬರ್ಲಾರ್ದಂಗೆ ಮಾಡೋದೇ ನಿಜವಾದ ಚಿಕಿತ್ಸೆ. ಅದಕ್ಕೆ ನಾವು ಮೂರು ಸಿಟ್ಟಿಂಗ್ ಐದು ಸಿಟ್ಟಿಂಗ್ ಅಂತ ಹೇಳ್ತೀವಿ. ನಿಮಗೆ ಅನ್ಸುತ್ತೆ, ಅಯ್ಯೋ ಶಿವನೇ ನನಗೆ ಬರಕ ಆಗಂಗಿಲ್ಲ, ಮೂರು ಮೂರು ಸಲ ಹೆಂಗೆ ಬರ್ಬೇಕು ಮಾರಾಯ ಅಂತೇಳಿ.
ಹ್ಞೂ.
ಹಾ, ಎಲ್ಲ ಮನೆ ಮಠ ಎಲ್ಲಿ ಬಿಟ್ಟು ಬರ್ಬೇಕು ನೀವು?
ಹಂಗ ಅನಿಸ್ತೈತೆ ಮತ್ತೆ.
ಹಾ, ಮತ್ತೆ ಮನೆ ಮಠ ನೀವು ಚಲೋ ಇದ್ರೆ ನಿಮ್ಮ ಮನೆ ಮಠ ಇರ್ತೈತಿ.
ಹೌದು.
ನೀವ ಸರಿ ಇಲ್ಲಪ್ಪ ಅಂತಂದ್ರೆ, ಹೋಮ್ ಮಿನಿಸ್ಟರ್ ಸರಿ ಇರ್ಲಿಕ್ಕಂದ್ರೆ ಏನು? ಹಾ, ಸಿ ಎಮ್ಗೆ ಏನು ಕಿಮ್ಮತ್ತಿಲ್ಲ.
ಹೌದು ಸರ್.
ಹೋಮ್ ಮಿನಿಸ್ಟರ್ ನೀವು ಅಲ್ಗ, ಹಾ ಹೌದಲ್ಲ?
ಹ್ಮ್.
ಹಾ, ನೀವು ಚಲೋ ಇದ್ರ ಯಜಮಾನ್ ಚಲೋ ಇರ್ತಾನ, ಮಕ್ಳು ಚಲೋ ಇರ್ತಾವ.
ಹೌದು, ನಾ ಚಲೋ ಇದ್ರೆ ಜಗತ್ತೇ ಚಲೋ ಅಂತ ಲೆಕ್ಕ ಆಗೈತೆ ಈಗ ಅದು.
ನೀವ ನೆಳ್ಸಾಡ್ಕೊಂತ ಮಾಡಿದ್ರಪ್ಪ ಅಂತಂದ್ರೆ ನೀವು ಮಾಡುವ ಆಹಾರ ಸರಿ ಇರಂಗಿಲ್ಲ, ಅದ್ರಾಗೂ ಕ್ಷೀಣ ಆಗುತ್ತೆ.
ಹೌದು.
ಹ್ಮ್ ಯಾಕಂದ್ರೆ ತಲೆ ಸರಿ ಇಲ್ಲ, ಮನಸ್ಸು ಸರಿ ಇಲ್ಲ. ನೋವು ಉಂಡು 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 ಮನಸ್ಸು ಆ ನಗದ ಅಳ್ತಾ ಇರ್ತೈತೆ ಒಳಗದು.
ಹೌದು.
ನೋವು ಪಡ್ಕೊಂಡ್ ಪಡ್ಕೊಂಡ್ ಮಾಡ್ತಿರ್ತೀರಿ ನೀವು. ಹ್ಮ್ ಅನಿವಾರ್ಯ ಅಂತ ಮಾಡ್ತಿರ್ತೀರಿ ನೀವು. ಮಕ್ಳು ಬಂದು ಉಂತಾವು, ಗಂಡು ಬಂದು ಉಂತಾನ ಅಂತ ಮಾಡ್ತಿರ್ತೀರಿ. ಬಟ್ ನೋವಿನ ನೋವಿನ ಸಂಕಟ. ಸೊ ಅದಕ್ಕೆ ಇಲ್ಲಿ ನೋವು ಕಳ್ಯಾಕ ಬಂದಿರಿ. ಓಕೆ, ಸೊ ನಿಮ್ಮಲ್ಲಿರ್ತಕ್ಕಂಥ ನೋವನ್ನು ಕಳೀಲಿಕ್ಕೆ ನೀವು ಇಲ್ಲಿ ಬಂದ್ಕೊಂಡಿದ್ದೀರಿ. ಅದಕ್ಕೆ ಹತ್ತು ದಿವಸ ಏನು ಇರ್ತಿರಲ್ಲ, ಶಾಂತವಾಗಿರಿ, ಅಡ್ಡಾಡ್ರಿ. ಸಾಕಷ್ಟು ಗಿಡಮರಗಳದಾವ, ಇಷ್ಟು ಗಿಡಮರ ನಿಮ್ಗೆ ಎಲ್ಲೂ ಸಿಗಂಗಿಲ್ಲ.
ಹೌದು.
ಅದ್ರಾಗ ವಿಶೇಷ ಏನಂತಪ್ಪ ಅಂತಂದ್ರೆ ಆಯುರ್ವೇದಿಕ್ ವನಮೂಲಿಕೆಗಳದಾವ ಇಲ್ಲಿ. ಅದ್ರ ಜೊತೆ ಅಡ್ಡಾಡ್ರಿ, ಆ ದೀರ್ಘ ಉಸಿರಾಟ ಮಾಡ್ಕೊಡ್ರಿ. ಇಷ್ಟ ಮಾಡ್ರಿ ಸಾಕು ನೀವು. ಇಲ್ಲಿ ಟ್ರೀಟ್ಮೆಂಟ್ ತಗೋರಿ, ದೀರ್ಘ ಉಸಿರಾಟ ಮಾಡ್ರಿ, ರೆಸ್ಟ್ ಮಾಡ್ರಿ, ಇಷ್ಟ.
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ ನಿಮ್ಗೆ. ಏನಮ್ಮ?
ನಮ್ಗದು.
ಸೊ ಅದಕ್ಕೆ ಯಾಕಂದ್ರೆ ನಾನು ದಿನ ನೋಡೋದಿಲ್ಲ, ಬರೇ ನಿಮ್ಮ ಮಾತಾ ಜಾಸ್ತಿ ಆಗ್ತಂತ. ಹ್ಞೂ ನಾ ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ, ಅದನ್ನ ಮಾಡಿದ್ದೆ, ಇದನ್ನ ಮಾಡಿದ್ದೆ, ಇಂಜೆಕ್ಷನ್ ತಗೊಂಡೆ, ಇನ್ನೂ ಕಡಿಮೆ ಆಗಿಲ್ಲ, ನಿಮ್ಗೆ ಹೆಂಗೈತಿ, ನಮ್ಗೆ ಹೆಂಗೈತಿ, ನನಗಿಷ್ಟು ಆರಾಮಾಗೈತಿ, ನಿನಗಿಷ್ಟು ಆರಾಮಾಗೈತಿ, ಇದ ಮಾತಾಡೋದಲ್ಲ ಮತ್ತೇನೈತಿ?
ಎಲ್ಲಿ ಹೋದಲ್ಲ ಆರಾಮಾಗಿಲ್ಲಲ್ಲ, ಎಲ್ಲಿ ಬಂದ ಹಿಂಗೆ ಹಿಂಗಂತ ಅದನ್ನ ಹೇಳಾಕತ್ತಿದ್ರು
ಹೌದಲ್ಲ? ಇದ ಮಾತಾಡ್ತಿರಲ್ಲ, ಏನೋ ಅಲ್ಲಿ ಹೋಗಿದ್ನಪ್ಪ ಏನೋ ಅನ್ನಿಸ್ಲಿಲ್ಲಪ್ಪ, ನಾ ಅವ್ರ ಕಡೆ ಹೋಗಿದ್ನಪ್ಪ ಏನೋ ಅನ್ನಿಸ್ಲಿಲ್ಲಪ್ಪ,
ಅಲ್ಲೇ.
ಹ್ಞೂ ರೀ, ಅವ್ರು ಆಪ್ರೇಷನ್ ಮಾಡ್ತಾರ ಅಂದ್ರಲ್ಲ.
ಆ ಗುಳಿಗೆ ಕೊಟ್ರಪ್ಪ ಏನೋ ಅನ್ನಿಸ್ಲಿಲ್ಲಪ್ಪ, ಇವ್ರು ಇಲ್ಲಿ ಕರೆದಾರಪ್ಪ ನೋಡೋನ್ ಬಂದಿನಪ್ಪ, ಹಾ ನೋಡೋನ್ ತಡಿ ಹ್ಯಾಂಗೈತಿ ಅಂತ.
ಎಲ್ಲ ಎಲ್ಲ ಕೇಳ್ಕೊಂಡಾರ ನೋಡ.
ಹಾ ಎಲ್ಲ ನಾವು ಸಾವಿರಾರು ಪೇಷಂಟ್ ನೋಡಿರ್ತೀವಿ, ಪ್ರತಿಯೊಬ್ಬರ ಮನಸ್ಥಿತಿ ನಮ್ಗೆ ಗೊತ್ತಿರ್ತೈತಿ.
ಮತ್ತೆ
ಹೌದು ಹೌದು.
ಹ್ಮ್ ಅದಕ್ಕೆ ಇಲ್ಲಿ ಬಂದಿರಲ್ಲ, ಇದಕ್ಕೆ ತಾಳ್ಮೆ ಬೇಕು, ಸಹನೆ ಬೇಕು, ನಂಬಿಕೆ ಬೇಕು.
ನಂಬಿಕೆ ಮಾತ್ರ.
ಹಾ ತಾಳ್ಮೆ, ಸಹನೆ, ನಂಬಿಕೆ, ಇವು ಮೂರಿದ್ರ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆಪರೇಷನ್ ಬೇಕಾಗಿಲ್ಲ. ಈಗಲೂ ಹೇಳ್ತೀನಿ ನಾನು, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಆಪರೇಷನ್ ಬೇಕಾಗಿಲ್ಲ.
ಹ್ಞೂ.
ನಾವು ಹೇಳ್ದಂಗೆ ಕರೆಕ್ಟಾಗಿ ಫಾಲೋಅಪ್ ಮಾಡಬೇಕು. ಹ್ಞೂ ಅದಕ್ಕೆ ಇದಾಗುತ್ತೆ. ಸೊ ಅದಕ್ಕೆ ನಂಬಿಕೆ ಇಡ್ರಿ, ಶಾಂತ ರೀತಿಯಿಂದ ನೀವು ಕೂಡ್ರಿ. ಅಂದ್ರೆ ನಾವು ಕೊಟ್ಟದ ಟ್ರೀಟ್ಮೆಂಟ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇದಾಗುತ್ತೆ. ನಿಮ್ಮ ಮನಸ್ಸಿನ್ಯಾಗ ಏನೋ ಒಂದು ಅನುಮಾನ ಇಟ್ಕೊಂಡು ಮಾಡಿದ್ರಪ್ಪ ಅಂತಂದ್ರೆ ನಾವು ಕೊಡೋ ಟ್ರೀಟ್ಮೆಂಟ್ ಸರಿ ಲಾಗು ಆಗಂಗಿಲ್ಲ. ಹ್ಞೂ ಏ ಆಗುತ್ತೆ ಇಲ್ಲ ನೋಡೋಣ ಬಿಡಪ್ಪ, ಹ್ಞೂ ಏನೋ ಒಂದು ವಾರ ಬಂದೀವಿ ನೋಡೋಣ ತಡಿ, ಹಾಂ ಅದಕ್ಕೆ ಹಂಗೆ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಆಗುತ್ತೆ. ಉದಾಹರಣೆ ನಿಮ್ಮ ನಮ್ಮ ಇವ್ರು ಅದಾರ, ಮಾರುತಿ ಅದಾರ, ಹಾಂ ಅವ್ರದ್ದು ವಿಡಿಯೋ ನೋಡಿದ್ರಪ್ಪ ನಿಮ್ಗೆ ಗೊತ್ತಾಗುತ್ತೆ. ಮೊದಲು ಇಷ್ಟ ಕಾಲ ಎತ್ತಕ್ಕಾಗಿದ್ದಿಲ್ಲ ಅವ್ರಿಗೆ, ಒಂದು ಫೂಟ್ ಎತ್ತಕ್ಕೆ ಹಾಕಿದ್ದಿಲ್ಲ ಅವರಿಗೆ.
ಅದನ್ನ ಹೇಳಾಕತ್ತಿದ್ರು.
ಹಾಂ ಸರಿಯಾಗಿ ನಿನ್ನ ನಿದ್ದೆ ಹಾಕಿದ್ದಿಲ್ಲ,
ಅಷ್ಟು ತ್ರಾಸ ಐತೇನು ರೀ?
ಹ್ಮ್.
ನಿದ್ದೆ ಹಾಕಿ ನಿಮ್ಮ ಕಣ್ಣು ಮುಂದೆ ಉದಾಹರಣೆ ಅದಾರ ಅವರು, ನಿದ್ದೆ ಹಾಕಿದ್ದಿಲ್ಲ ಅವರಿಗೆ.
ಹೌದ್ರಿ, ನಮ್ಮೂರು ನಮ್ಮೂರನಂತಲೇ ರೀ ಅದು.
ಹಾಂ ಹಾಂ ಈಗ ನಿದ್ದೆ ಮಾಡ್ತಾರ, ನೋವಿಲ್ಲ. ಹ್ಞೂ ಇಂಥ ಸಾಕಷ್ಟು ಪೇಷಂಟ್ ಅದಾವ. ಹ್ಞೂ ಸಾಕಷ್ಟು ಪೇಷಂಟ್ ಅದಾವು.
ಈಗ ಅದನ್ನ ಒಂದಿದ್ದಲ್ಲ, ಅದನ್ನ ಹೇಳಾಕತ್ತಿದ್ರು ಅವ್ರಿಗೆ ಅದನ್ನ ಒಂದಾಯ್ತಲ್ಲ.
ಸೊ ಎಲ್ಲರಿಗೂ ಇದಾಗುತ್ತೆ. ಅವ್ರವ್ರದ್ದು ಪ್ರಕೃತಿ ತಕ್ಕ ಸ್ವಲ್ಪ ಹೆಚ್ಚು ಕಡಿಮೆ ಆಕಾವ ಅಷ್ಟೆ.
ಹ್ಮ್
ಯಾಕಂದ್ರೆ ಅವ್ರಿದ್ದಂಗೆ ನಾವಿಲ್ಲ, ನೀವಿದ್ದಂಗೆ ಅವ್ರಿಲ್ಲ, ನಿಮ್ದು ಬಾಡಿನೇ ಬೇರೆ, ಅವ್ರ ಬಾಡಿನೇ ಬೇರೆ.
ಹ್ಮ್
ಹ್ಞೂ ಹೆಚ್ಚು ಕಡಿಮೆ ಇರ್ತಾವೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಆರಾಮಾಗುತ್ತೆ.
ಹ್ಮ್.
ಸೊ ಇದನ್ನು ನೀವು ತಲೆಗಿಟ್ರಿ. ಓಕೆ ಅಷ್ಟು ಮಾಡಿ. ಹಾಂ ಈಗ ಅದನ್ನು ಬಂದ್ ಮಾಡಿ. ಈಗ ಒಂದಿಷ್ಟು.